2023ನೇ ಇಸ್ವಿಯ ದತ್ತ ಜಯಂತಿಯ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಇವತ್ತು ಇಡೀ ಚಿಕ್ಕಮಗಳೂರಿನಲ್ಲಿರ್ತಕ್ಕಂತಹ ಹಿಂದೂ ಸಮಾಜವನ್ನು ಜಾಗೃತಿ ಮಾಡಬೇಕು, ಬಡಿದೆಬ್ಬಿಸಬೇಕು ಅಂತ ಬಿಟ್ಟಂತಕ್ಕಂತಹ ಉದ್ದೇಶದಿಂದ ಇವತ್ತು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ವಿ. ಆ ಬೈಕ್ ರ್ಯಾಲಿ ಇವತ್ತು ಈಗಾಗಲೇ ಚಿಕ್ಕಮಗಳೂರಿನ ರಾಜಬೀದಿಗಳಲ್ಲಿ ಮತ್ತು ಪ್ರತಿ ಗಲ್ಲಿ ಗಲ್ಲಿಗಳಲ್ಲಿ ಇರ್ತಕ್ಕಂಥ ಯುವಕರುಗಳನ್ನ ಬಡಿದೆಬ್ಬಿಸಬೇಕು, ಹಿಂದುತ್ವದ ಕಿಚ್ಚನ್ನು ಮತ್ತೆ ಎಬ್ಬಿಸಬೇಕು ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಉದ್ದೇಶದಿಂದ ಇವತ್ತು ಬೈಕ್ ರ್ಯಾಲಿಯನ್ನು ಮಾಡಿದೆ. ಇದೇ ಮುಂಬರುವಂತಹ 24ನೇ ತಾರೀಕಿಗೆ ಅನಸೂಯ ಮಾತೆ ಪೂಜೆ, ಅದಾದ ನಂತರ 25ನೇ ತಾರೀಕಿಗೆ ಇಡೀ ಕರ್ನಾಟಕದಲ್ಲಿ ಒಂದು ಐತಿಹಾಸಿಕ ವಿಷಯವನ್ನಾಗಿ ಮಾಡುವಂತಹ ದತ್ತ ಜಯಂತಿಯ ಶೋಭಾಯಾತ್ರೆ ನಡೆಯಲಿದ್ದು, ಆ ಶೋಭಾಯಾತ್ರೆಗೆ ಇಡೀ ಚಿಕ್ಕಮಗಳೂರು ಮತ್ತು ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯಾದ್ಯಂತ ಕಾರ್ಯಕರ್ತರುಗಳು ಮತ್ತು ಭಕ್ತರು, ಸಾರ್ವಜನಿಕರು ಬರಬೇಕು ಅಂತ ಬಿಟ್ಟಂತಕ್ಕಂಥ ಉದ್ದೇಶದಿಂದ ಇವತ್ತು ಬೈಕ್ ರ್ಯಾಲಿಯನ್ನು ಮಾಡಿದ್ವಿ. ನಾಳಿದ್ದು 26ನೇ ತಾರೀಕಿಗೆ ಇಡೀ ಕರ್ನಾಟಕ ರಾಜ್ಯದಿಂದ 30ಕ್ಕೂ ಹೆಚ್ಚು ಜನ ದತ್ತ ಭಕ್ತರು ಬರುವಂತ ನಿರೀಕ್ಷೆ ಇದೆ.
Suddi18 ಸದಾ ನಿಮ್ಮೊಂದಿಗೆ.